ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಶ್ರೇಷ್ಠ ಫ್ಯಾಮಿಲಿ 2000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ಸ್ನೇಹಿತರೆ, ಯಾರೆಲ್ಲ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ನಿಮಗೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ನನ್ನ ಮೇಲೆ ಪ್ರೀತಿ ಮತ್ತು ನಂಬಿಕೆ ಇಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿದ್ದೀರಾ. ಈ ಒಂದು ಪ್ರೀತಿ ಮತ್ತು ಒಂದು ಸಪೋರ್ಟು ಇದೇ ರೀತಿ ಇರಲಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೇನೆ. ಸ್ನೇಹಿತರೆ, ಸುಮಾರು ಜನ ನನ್ನ ಹತ್ರ ನೀವು ಮಲ್ಲಿಗೆ ಗಿಡಗಳನ್ನು ಸೇಲ್ ಮಾಡ್ತೀರಾ ಮೇಡಮ್, ನನಗೆ ಮಲ್ಲಿಗೆ ಗಿಡಗಳು ಬೇಕು ಎಂದು ತುಂಬ ಜನ ವೀಡಿಯೋದಲ್ಲಿ ಕೇಳಿದ್ದೀರಾ. ಆದರೆ ಆ ಟೈಮಲ್ಲಿ ನನಗೆ ಗಿಡಗಳನ್ನು ಸೇಲ್ ಮಾಡಲಿಕ್ಕೆ ಆಗಲಿಲ್ಲ. ಸ್ನೇಹಿತರೆ, ಇವಾಗ ನನ್ನ ಹತ್ರ ಗಿಡ ರೆಡಿ ಇದೆ. ಯಾರಿಗಾದರೂ ಗಿಡ ಬೇಕಿದ್ದಲ್ಲಿ ತಿಳಿಸಿ. ಒಂದು ಏನು ಗೊತ್ತಾ, ನನಗೆ ತುಂಬ ದೂರ ಮಲ್ಲಿಗೆ ಗಿಡ ಕಳಿಸಲಿಕ್ಕೆ ಕಷ್ಟ ಕಷ್ಟ ಅಂತ ಹೇಳಿದರೆ ಅಂಥ ದೊಡ್ಡ ಕಷ್ಟ ಏನಲ್ಲ, ಕೊರಿಯರ್ ಮಾಡುವಾಗ ಅವ್ರು ಆ ಕಡೆ ಈ ಕಡೆ ಬಿಸಾಡಿ ಗಿಡ ಎಲ್ಲ ಮುರಿದು ಹೋದರೆ ಕಷ್ಟ ಅಲ್ಲ. ಅದು ಒಂದು ಕಾರಣಕ್ಕೆ ಮಾತ್ರ ನಾನು ಹೇಳೋದು, ಬೇರೆ ಯಾವ ವಿಷಯ ಅಲ್ಲ. ಸ್ನೇಹಿತರೆ, ಇನ್ನೊಂದು ಏನು ಹೇಳ್ತೇನೆ, ನೀವು ಸುಮಾರು ಜನ ಕೇಳ್ಬೋದು ನನಗೆ ಬೇಕು ನನಗೆ ಬೇಕು ಅಂತ. ಆದರೆ ಯಾರು ನನ್ನ ಗಿಡ ಕೊಂಡೋಗ್ತಾರೆ ಅಂತ ನನಗೆ ಖಂಡಿತವಾಗಿ ಗೊತ್ತಿಲ್ಲ. ಯಾರಿಗೆ ಸಿಗಲಿಲ್ಲ ಅವ್ರು ದಯವಿಟ್ಟು ಬೇಜಾರು ಮಾಡಬೇಡಿ. ನೆಕ್ಸ್ಟ್ ನಾನು ಗಿಡ ಸೇಲ್ ಮಾಡುವಾಗ ಖಂಡಿತ ನಿಮಗೆ ಕೊಡ್ತೇನೆ. ಒಂದು ವೇಳೆ ನಿಮಗೆ ಹಾಗೂ ಬೇಕು ಅನ್ನುವಾಗಿದ್ದರೆ ನನಗೆ ಪ್ರೀ ಬುಕ್ಕಿಂಗ್ ಮಾಡಿ, ನೀವು ಅದು ಮೊದಲೇ ತಿಳಿಸಿ. ಹಣ ಏನು ಮತ್ತೇನೆ ಕೊಡಿ, ಮೊದಲೇನು ನೀವು ಹಣ ಕೊಡಬೇಕಂತ ನಾನು ಹೇಳೋದಿಲ್ಲ. ನಿಮಗೆ ಎಷ್ಟು ಗಿಡ ಬೇಕು ಅಂತ ಮೊದಲೇ ಹೇಳಿ, ನಾನು ಖಂಡಿತವಾಗಿಯೂ ಗಿಡ ರೆಡಿ ಮಾಡಿ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ನಾನು ತಿಳಿಸ್ತೇನೆ. ಸ್ನೇಹಿತರೆ, ಯಾರಿಗೆ ಗಿಡ ಬೇಕು ನೋಡಿ, ಆದಷ್ಟು ಹತ್ತಿರ ಇರುವವರೇ ತಗೊಂಡು ಹೋದರೆ ಉತ್ತಮ. ನಮ್ಮ ಮನೆಗೇ ಬಂದು ಗಿಡಗಳನ್ನು ಕೊಂಡೋದರೆ ಉತ್ತಮ. ಅಥವಾ ಒಂದು ಸ್ವಲ್ಪ ಹತ್ತಿರ ಇರುವವರಾದರೆ ನಾನೇ ತಂದು ಕೊಡ್ತೇನೆ, ಒಂದು ಬಾಕ್ಸಲ್ಲಿ ಹಾಕಿ ನಾನು ತಂದು ಕೊಡ್ತೇನೆ. ಹತ್ತಿರ ಇದ್ದರೆ ಮಾತ್ರ, ದೂರ ಆದರೆ ನನಗೆ ಬರಲಿಕ್ಕೆ ಕಷ್ಟ. ಅದಕ್ಕೋಸ್ಕರ ನಾನು ಹೇಳಿದ್ದು. ಯಾರಿಗಾದರೂ ಬೇಕಾದಲ್ಲಿ ಅಂದರೆ ಮಂಗಳೂರಿನ ಸುತ್ತಮುತ್ತ, ಮಂಗಳೂರು ಸುತ್ತಮುತ್ತ ಅಂದರೆ ಮಂಗಳೂರಿಂದ ಒಂದು 30, 40, 50 ಕಿಲೋಮೀಟ್ರ್ನ ಒಳಗಡೆ ಇರುವವರಿಗಾದರೆ ನಾನು ಕೊಡ್ತೇನೆ. ಅಥವಾ ಅವರೇ ಬಂದು ಅವರ ಹತ್ರ ಓನ್ ಗಾಡಿದ್ರೆ ತಂದು ಹೋಗೋದಾದರೆ ಹೋಗ್ಬೋದು, ಅದು ನಿಮ್ಮ ಇಷ್ಟ. ನೀವು ಎಲ್ಲಿಂದ ಬೇಕಾದರೂ ಬನ್ನಿ, ನೀವೇ ಬಂದು ಕೊಂಡೋಗ್ತೇನೆ ಅಂತೇಳಿದರೆ ಎಷ್ಟು ದೂರದಿಂದ ಬನ್ನಿ, welcome ಸ್ನೇಹಿತರೆ. ಅದರಲ್ಲಿ ನನಗೇನೂ ಬೇಜಾರಿಲ್ಲ, welcome. ಯಾರಿಗೆ ಬೇಕೋ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನಿಮಗೆ ನಿಮ್ಮ ಯಾರಿಗೆ ಬೇಕು, ನಿಮ್ಮ ಊರು ಯಾವುದು, ಅಲ್ಲಿ ಮತ್ತು ನಿಮಗೆ ಎಷ್ಟು ಗಿಡ ಬೇಕು ಎಂಬುದು ನೀವು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನಿಮ್ಮ ಊರು, ನಿಮಗೆ ಎಷ್ಟು ಗಿಡ ಬೇಕು ಎಂಬುದು ಅಲ್ಲಿ ನೀವು ಮೆನ್ಷನ್ ಮಾಡಿ ಸ್ನೇಹಿತರೆ. ಯಾಕಂತ ಹೇಳಿದರೆ ನನಗೆ ಕಮೆಂಟ್ ಓದ್ತಾ ಹೋದಾಗೆ ಗೊತ್ತಾಗ್ತದೆ, ಯಾರನ್ನಾದರೂ ಒಬ್ಬರನ್ನು ನಾನು ಚಾಯ್ಸ್ ಮಾಡ್ತೇನೆ. ಏನು ಬೇಜಾರು ಮಾಡಬೇಡಿ. ಅದು ಗಿಡ ಹೇಗಿದೆ ಎಂಬುದು ನಾನು ಖಂಡಿತ ಯಾರಿಗೆ ಬೇಕು ನೋಡಿ ಅವರಿಗೆ ನಾನು ತಿಳಿಸ್ತೇನೆ. ಗಿಡ ಅಂತೂ ತುಂಬ ಚೆನ್ನಾಗಿದೆ. ಇವತ್ತು ನಾನು ಕೊಡೋದಿಲ್ಲ, ಯಾಕಂತೇಳಿದರೆ ಅದೀಗ ದೊಡ್ಡ ಗ್ರೋ ಬ್ಯಾಗಲ್ಲಿದೆ. ಅದನ್ನು ನಾನು ಏನು ಸ್ವಲ್ಪ ಸಣ್ಣ ಗ್ರೋ ಬ್ಯಾಗಿಗೆ ಹಾಕಿ ಅವರಿಗೊಂದು ಬಾಕ್ಸಿಗೆ ಹಾಕಿ ನಾನು ಚೆನ್ನಾಗಿ ಕೊಡಬೇಕು. ನರ್ಸರಿಯಲ್ಲಿ ಯಾವ ರೀತಿ ನಿಮಗೆ ಗಿಡಗಳನ್ನು ಕೊಡ್ತಾರೋ ಅದೇ ರೀತಿ ನಾನು ನಿಮಗೆ ಕೊಡ್ತೇನೆ. ಗಿಡ ತುಂಬ ಚೆನ್ನಾಗಿದೆ, ಗಿಡದಲ್ಲಿ ನಿಮಗೆ ಡೌಟ್ ಬೇಡ. ನೆಕ್ಸ್ಟ್ ನಿಮಗೆ ಯಾರಿಗೆ ಬೇಕು ನೋಡಿ, ನಾನು ನಿಮಗೆ ಹಾಗೂ ಬೇಕು ಅನ್ನುವ ಆಗಿದ್ದಲ್ಲಿ ನಾನು ನಿಮಗೆ ಏನು ಅದನ್ನು ಗಿಡವನ್ನು ಸಪ್ರೇಟ್ ಮಾಡಿ ಒಂದು ಏನು ಸಣ್ಣ ಗ್ರೋ ಬ್ಯಾಗಲ್ಲಿ ಹಾಕಿ ನಾನು ಅದರ ವೀಡಿಯೋ ಅಪ್ಲೋಡ್ ಮಾಡಿ ತೋರಿಸ್ತೇನೆ. ನನಗೆ ಈ ವಿಷಯ ಹೇಳುವಂತಾಯಿತು. ನೆಕ್ಸ್ಟ್ ಮಂತ್ ನಾನು ಅಂದರೆ ಇದೇ ತಿಂಗಳಲ್ಲಿ ನಾನು ಗಿಡ ಕೊಡುವುದಿಲ್ಲ. ನೆಕ್ಸ್ಟ್ ಮಂತ್ ಅಂದರೆ ಮಳೆ ಕಂಪ್ಲೀಟ್ ಹೋಗಬೇಕು, ಆದ ನಂತರನೇ ನನ್ನ ಗಿಡ ಕೊಡುವುದು. ಮತ್ತು ಯಾರಿಗೆ ಗಿಡದ ಮೇಲೆ ತುಂಬ ಇಂಟ್ರೆಸ್ಟ್ ಇದೆ, ಯಾರಿಗೆ ಮಲ್ಲಿಗೆ ಕೃಷಿ ಮಾಡಲೇಬೇಕನ್ನೋ ಒಂದು ಆಸಕ್ತಿ ಇದೆ ನೋಡಿ ಸ್ನೇಹಿತರೆ, ಅವರು ಮಾತ್ರ ಕೊಂಡೋಗಿ. ಯಾಕಂತೇಳಿದರೆ ಕೆಲವರು ಕೊಂಡೋಗಿ ಹಾಳು ಮಾಡ್ತಾರೆ, ಹಾಗೆಲ್ಲ ಮಾಡಬೇಡಿ. ಅದು ಫ್ರೀಯಾಗಿ ಸಿಕ್ಕರೆ ಮಾತ್ರ ಹಾಳು ಮಾಡೋದು, ಅವರದಕ್ಕೆ ಇನ್ವೆಸ್ಟ್ ಮಾಡಿದರೆ ಖಂಡಿತವಾಗಿಯೂ ಹಾಳು ಮಾಡೋದಿಲ್ಲ. ಇನ್ನೊಂದು, ನಾನು ಫ್ರೀಯಾಗಿ ಯಾರಿಗೂ ಕೊಡೋದಿಲ್ಲ. ಕಾರಣ ಏನಂತ ಹೇಳಿದ್ರೆ, ನನಗೆ ಫ್ರೀಯಾಗಿ ಕೊಡ್ಬೋದು, ಕೊಡಬಾರ್ದು ಅಂತ ಏನೂ ಇಲ್ಲ. ಏನಕ್ಕೆ ನಾನು ಕೊಡೋದಿಲ್ಲ ಅಂತ ಹೇಳಿದರೆ, ನಮಗೆ ಯಾವಾಗ ಫ್ರೀಯಾಗಿ ಸಿಗ್ತದೆ ನೋಡಿ, ಆಗ ಅದರ ವ್ಯಾಲ್ಯೂ ನಮಗೆ ಗೊತ್ತೇ ಇರೋದಿಲ್ಲ. ಅದು ನಾನು ಗಿಡದ ಬಗ್ಗೆ ಅಂತ ಹೇಳೋದಿಲ್ಲ, ಗಿಡ ಆಗಲಿ, ವ್ಯಕ್ತಿ ಆಗಲಿ, ವಸ್ತು ಆಗಲಿ, ಯಾವುದು ಅಷ್ಟೇ, ನಮಗೆ ಯಾವುದು ಫ್ರೀಯಾಗಿ ಸಿಗ್ತದೆ ನೋಡಿ, ಅದರ ಒಂದು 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 ಅಂಶದಷ್ಟು ಕೂಡ ಅದರ ವ್ಯಾಲ್ಯೂ ನಮಗೆ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಾನು ಯಾರಿಗೂ ಕೂಡ ನಾನು ಫ್ರೀ ಅಂತೂ ಕೊಡೋದಿಲ್ಲ. ನರ್ಸರಿಯಲ್ಲಿ ಎಷ್ಟು ರೇಟ್ ಇದೆಯೋ ಅಷ್ಟೇ ರೇಟಿಗೆ ನಾನು ಗಿಡ ಕೊಡ್ತೇನೆ. ನಿಮಗೆ ಇಷ್ಟ ಇದ್ದರೆ ಕೊಂಡೋಗ್ಬೋದು, ಇಷ್ಟ ಇಲ್ಲ ಅಂದರೆ ಬಿಡ್ಬೋದು, ಅದರಲ್ಲಿ ಏನೂ ಡೌಟ್ ಬೇಡ. ನೀವು ಮತ್ತೆ ಯಾರಿಗೆ ಬೇಕು ಅಂತ ಹೇಳ್ತೀರಿ ನೋಡಿ, ಅಂಥವರಿಗೆ ನಾನು ಡೈರೆಕ್ಟ್ ವೀಡಿಯೋ ಕಾಲ್ ಮಾಡಿ ನನ್ನ ಗಿಡಗಳನ್ನು ತೋರಿಸ್ತೇನೆ. ಆಮೇಲೆ ನೀವು ಡಿಸೈಡ್ ಮಾಡಿ ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡಿ ಆಮೇಲೆ ನೀವು ಕೊಂಡೋಗ್ಬೋದು. ಯಾಕಂತೇಳಿದರೆ ಮಲ್ಲಿಗೆ ಗಿಡಗಳನ್ನು ಕೊಂಡೋದ ನಂತರ ನೀವು ಸಫರ್ ಆಗಬಾರ್ದು. ಅಂತಹ ಗಿಡ ನನ್ನ ಹತ್ರ ಇಲ್ಲವೇ ಇಲ್ಲ. ನೀವು ನೋಡ್ಬೋದು, ಮೊದಲಿಂದಲೂ ನನ್ನ ವೀಡಿಯೋ ನೋಡ್ತಾ ಇರೋರಿಗೆ ಖಂಡಿತವಾಗಿ ಗೊತ್ತಿರ್ತದೆ ಏನು ನನ್ನ ಗಿಡಗಳು ಯಾವ ರೀತಿ ಇದೆ, ನಾನು ಯಾವ ರೀತಿ ಆರೈಕೆ ಮಾಡ್ತೀನಿ, ಯಾವ ಗೊಬ್ಬರ ಹಾಕ್ತೀನಿ ಎಂಬುದು ಕೂಡ ವಿಡಿಯೋ ನೋಡ್ತಾ ಇರುವವರಿಗೆ ಖಂಡಿತವಾಗಿಯೂ ಗೊತ್ತುಂಟು. ನಾನು ಅದಕ್ಕೆ ಯಾವುದೇ ರೀತಿಯಾದಂತಹ ಕೆಮಿಕಲ್ ಗೊಬ್ಬರವನ್ನು ಹಾಕಿ ಬೇಗ ಚಿಗುರು ಬರಲಿಕ್ಕೆ ಸ್ಪ್ರೇ ಎಲ್ಲ ಸಿಗ್ತದೆ, ನಿಮಗೆ ಬೇಕಿದ್ದಲ್ಲಿ ಹೇಳಿ, ನಾನು ಅದರ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ನಾನು ಅಂತಹ ಸ್ಪ್ರೇಗಳನ್ನು ಹಾಕಲೇ ಇಲ್ಲ. ಆರ್ಗ್ಯಾನಿಕ್ಕಾಗಿ ನಾನು ದೊಡ್ಡ ಗಿಡಗಳಿಗೆ ಯಾವ ಗೊಬ್ಬರ ಹಾಕ್ತೇನೆ ಅದೇ ಗೊಬ್ಬರಗಳನ್ನು ಹಾಕಿ ಚೆನ್ನಾಗಿ ಅದನ್ನು ಬೆಳೆಸಿದ್ದೇನೆ. ಈಗ ನೆಕ್ಸ್ಟ್ ನಾನು ಅದನ್ನು ಸೇಲ್ ಮಾಡ್ತೀನಿ. ಯಾರಿಗೆ ಬೇಕು ಎಂಬುದು ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು ಸ್ನೇಹಿತರೆ. ಇಷ್ಟೇ. ಹಾಗೆ ಇನ್ನೊಂದು ಏನಂತ ಹೇಳಿದರೆ, ನನ್ನ ಹತ್ರ ನಾನು ದೊಡ್ಡ ಗಿಡ ಕೂಡ ಕೆಲವು ಸೇಲ್ ಮಾಡ್ತೇನೆ. ಯಾಕಂತೇಳಿದರೆ ನನಗೆ ಮೇಂಟೆನೆನ್ಸ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಉಂಟು. ಅಂದರೆ ಸುಮಾರು ನನ್ನ ಹತ್ರ ಒಂದು 100 ಹತ್ರ ಹತ್ರ 100 ಗಿಡ ಥರವರೆಗೆ ಇದೆ. ನನಗೆ ಅಷ್ಟು ಗಿಡವನ್ನು ಒಬ್ಬಳಿಗೆ ಮೇಂಟೆನೆನ್ಸ್ ಮಾಡಲಿಕ್ಕೆ ಕಷ್ಟವೇ. ನಾನು ಒಂದು ವೀಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ, ಮಲ್ಲಿಗೆ ಕೃಷಿಯಲ್ಲಿ ಎರಡು ಜನ, ಎರಡಕ್ಕಿಂತ ಜಾಸ್ತಿ ಜನ ಇರಲೇಬೇಕು ಸ್ನೇಹಿತರೆ. ಒಬ್ಬರಾದರೆ ತುಂಬಾ ಕಷ್ಟ. ಅದು ಒಬ್ಬರೇ ಇದ್ದೇವೆ, ಮಕ್ಕಳೆಲ್ಲ ದೊಡ್ಡದಿದ್ದಾರೆ ಅನ್ನೋ ಹಾಗಿದ್ರೆ ಓಕೆ. ಇದು ಸಣ್ಣ ಮಕ್ಕಳನ್ನು ಹಿಡ್ಕೊಂಡು ಮಲ್ಲಿಗೆ ಮಾಡೋದು ಅಂದರೆ ತುಂಬ ಕಷ್ಟ. ಯಾಕಂತೇಳಿದರೆ ಬೆಳಗ್ಗಿನ ಹೊತ್ತಲ್ಲಿ ನಮಗೆ ಬೆಳಗಿನ ಹೊತ್ತಲ್ಲೇ ಮಲ್ಲಿಗೆ ಹೂವನ್ನು ಕೊಯ್ದು ಮಾರುಕಟ್ಟೆಗೆ ಕೊಡಬೇಕು. ಅದೇ ಹೊತ್ತಲ್ಲಿ ನಮ್ಮ ಮಕ್ಕಳು ಕೂಡ ಸ್ಕೂಲಿಗೆ ಹೊರಡಿಸಿ ಅವರನ್ನು ಸ್ಕೂಲಿಗೆ ಕಳಿಸಬೇಕು. ನಮಗೆ ಎರಡು ಕೆಲಸ, ಅದರ ಜೊತೆ ಮನೆ ಕೆಲಸ, ಅದು ಮೂರು ಕೆಲಸ ಕೂಡ ಜೊತೆ ಜೊತೆಯಾಗಿ ನಾವು ಮಾಡಬೇಕು. ಅದನ್ನು ನಾವು ಬ್ಯಾಲೆನ್ಸ್ ಮಾಡಿ ಹೋಗಬೇಕು. ನನಗೆ ಅಂತೂ ಕೆಲವೊಂದು ಬಾರಿ ತುಂಬಾ ಕಷ್ಟ ಅಂತ ಅನ್ನಿಸ್ತದೆ. ಯಾಕಂತೇಳಿದರೆ ನನ್ನ ಹಸ್ಬೆಂಡ ನನಗೆ ಹೆಲ್ಪ್ ಮಾಡಿದರೆ ಅಷ್ಟೊಂದು ಗೊತ್ತಾಗೋದಿಲ್ಲ. ಬಟ್ ನನಗೆ ಅವರು ಬ್ಯುಸಿ ಇದ್ದರೆ ನನಗೆ ತುಂಬಾ ಕಷ್ಟ ಆಗ್ತದೆ. ನಿಮಗೆ ಗೊತ್ತಿರುವಂಥದ್ದೇ ಎಲ್ರಿಗೂ ಅದು. ಯಾಕಂತೇಳಿದರೆ ಅದು ಮಾಡಿದವರಿಗೆ ಅದರ ಕಷ್ಟ ಏನು ಅಂತ ಗೊತ್ತಾಗ್ತದೆ. ಏನು ಗೊತ್ತಾ, ಕೆಲವರು ವಿಡಿಯೋದಲ್ಲಿ ತಿಳಿಸ್ತಾರೆ, ಮಲ್ಲಿಗೆ ಗಿಡ ನೆಟ್ಟೆ ನಾನು ತಿಂಗಳಿಗೆ 40,000 ಸಂಪಾದನೆ ಮಾಡಿದೆ, ತಿಂಗಳಿಗೆ 1 ಲಕ್ಷ ಸಂಪಾದನೆ ಮಾಡಿದೆ. ಮಾಡ್ಬೋದು ಸ್ನೇಹಿತರೆ, 50,000 ಅಲ್ಲ, 1 ಲಕ್ಷ ಅಲ್ಲ, 1.5 ಲಕ್ಷನೂ ಮಾಡ್ಬೋದು. ಮಾಡಲಿಕ್ಕೆ ಆಗೋದಿಲ್ಲ ಅಂತ ನಾನು ಹೇಳೋದಿಲ್ಲ. ಅಷ್ಟೇ ಜನ ಕೂಡ ಬೇಕು, ಅಷ್ಟೇ ಗಿಡಗಳು ಬೇಕು, ಅಷ್ಟೇ ಚೆನ್ನಾಗಿ ನಾವು ಆರೈಕೆ ಮಾಡಬೇಕು. ಇದು ನಾವು ಒಬ್ಬರೇ ಮಲ್ಲಿಗೆ ಗಿಡಗಳನ್ನು ನೆಟ್ಟು ನಾವು ಮಕ್ಕಳನ್ನು ನೋಡೋದಾ, ಮನೆ ಕೆಲಸ ನೋಡೋದಾ, ಹೊರಗಡೆ ಹೋಗೋದು ನೋಡೋದಾ, ಅಥವಾ ಹೂ ಕಟ್ಟಿ ಕೊಯ್ದು ಮಾರುಕಟ್ಟೆಗೆ ನೋಡೋದಾ, ಯಾವುದು ಅಂತ ನೋಡೋದಲ್ವಾ? ಅದಕ್ಕೋಸ್ಕರ ನಾನು ಹೇಳೋದು ತುಂಬಾ ಕಷ್ಟ ಇದೆ. ನಾನು ಇದನ್ನು ಓಪನ್ ಆಗಿ ಹೇಳೋದು, ಯಾರೂ ಮಲ್ಲಿಗೆ ಕೃಷಿ ಮಾಡಬಾರ್ದು ಅಂತ ನಾನು ಖಂಡಿತವಾಗಿ ಹೇಳೋದಿಲ್ಲ. ಮೊದಲು ನಮಗೆ ಒಂದು ವರ್ಷದವರೆಗೆ ಅಂತಹ ಕಷ್ಟ ಏನು ಗೊತ್ತಾಗೋದಿಲ್ಲ. ಯಾಕಂತ ಹೇಳಿದರೆ ಗಿಡ ಸಣ್ಣದಾಗಿರ್ತದೆ, ಅಷ್ಟು ಬೆಳೆಸಿರುವುದಿಲ್ಲ. ಏನು ನಾವು ಪಾಟಲ್ಲಿ ನೆಟ್ಟಿರ್ತೀವಿ, ಹತ್ರ ಹತ್ರ ನೆಟ್ಟರು ಏನೂ ತೊಂದರೆ ಇಲ್ಲ. ಯಾವಾಗ ಗಿಡ ಬುಷಿಯಾಗಿ ಬೆಳೀತದೋ ಆವಾಗ ನಮಗೆ ಸ್ವಲ್ಪ ಕಷ್ಟ ಸ್ಟಾರ್ಟ್ ಆಗ್ತದೆ. ಗ್ರೋ ಬ್ಯಾಗನ್ನು ಬೇರೆ ಬೇರೆ ಕಡೆ ಇಡಬೇಕು, ಸ್ವಲ್ಪ ಗ್ಯಾಪ್ ಗ್ಯಾಪ್ ಕೊಟ್ಟು ಇಡಬೇಕು. ಯಾವತ್ತೂ ಒಂದು ಗಿಡದಿಂದ ಇನ್ನೊಂದು ಗಿಡ ಟಚ್ ಆಗಲೇಬಾರ್ದು. ಯಾವಾಗ ಟಚ್ ಆಯಿತೋ ಆವಾಗ ನಿಮ್ಮ ಮಲ್ಲಿಗೆ ಗಿಡಗಳು ಹಾಳಾಗ್ತದೆ. ಕಾರಣ ಇಷ್ಟೇ, ಅದರಲ್ಲಿರುವಂತಹ ರೋಗಗಳು ಇದಕ್ಕೆ ವೇಗವಾಗಿ ಹರಡ್ಕೊಳ್ತದೆ. ಹಾಗಾಗಿ ನಾನು ಹೇಳೋದು ಅಷ್ಟೇ, ಯಾವುದೇ ಕಾರಣಕ್ಕೂ ಒಂದು ಗಿಡ ಇನ್ನೊಂದು ಗಿಡ ಟಚ್ ಆಗದಾಗೆ ನೋಡ್ಕೊಳ್ಳಿ. ಸ್ವಲ್ಪ ಒಂದು ಎಲೆ ಎರಡು ಎಲೆ ಟಚ್ ಆದರೆ ಏನು ಪ್ರಾಬ್ಲಮ್ ಇಲ್ಲ, ಪೂರ್ತಿಯಾಗಿ ಟಚ್ ಆಗಬಾರ್ದು ಅಷ್ಟೇ. ಇನ್ನೊಂದು ಏನಂತ ಹೇಳಿದರೆ, ಗೊಬ್ಬರ ಹಾಕುವಾಗಲೂ ಅಷ್ಟೇ, ಒಂದೇ ಕೈಯಲ್ಲಿ ಮಾಡೋದು ಅಂತ ಹೇಳಿದರೆ ಒಂದು ನಿಮಗೆ 10ರಿಂದ 20 ಗಿಡ ಮ್ಯಾನೇಜ್ ಮಾಡ್ಬೋದು, ಹೇಗೂ ಮಾಡ್ಬೋದು. ಒಂದು 10 ಗಿಡ ಬೆಳಗ್ಗೆ ಗೊಬ್ಬರ ಹಾಕಿದರೆ 10 ಗಿಡ ಸಾಯಂಕಾಲ ಮಾಡ್ಬೋದು. ಅದು ಬಿಟ್ಟು ಉಂಟಲ್ಲ, ಒಬ್ಬರೇ ಒಂದೇ ಸಮನೆ 50 ಗಿಡಗಳಿಗೆ ಸ್ಪ್ರೇ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು ಹಾಕುವಾಗ ಉಂಟಲ್ಲ, ಎಷ್ಟು ಸುಸ್ತಾಗ್ತದೆ, ಎಷ್ಟು ಟಯರ್ಡ್ ಆಗ್ತದೆ ಅಂತ ಹೇಳಿದರೆ, ಅದು ಟಾರಸಿಯಲ್ಲಿ ಇಟ್ಟು ಆ ಬಿಸಿಲಿಗಂತೂ ಕೇಳೋದೇ ಬೇಡ. ಅದು ಅದರ ಕಷ್ಟ ಅನುಭವಿಸಿದವರಿಗೆ ಮಾತ್ರ ಗೊತ್ತು ಸ್ನೇಹಿತರೆ. ನನಗೆ ಅಂತುಂಟಲ್ಲ, ಈ ಗೊಬ್ಬರ ಹಾಕುವುದಕ್ಕಿಂತಲೂ ನನಗೆ ಆ ಸ್ಪ್ರೇ ಮಾಡುವಾಗ ತುಂಬಾ ಕಷ್ಟ ಅಂತ ಅನ್ನಿಸ್ತದೆ. ಯಾಕಂತ ಹೇಳಿದರೆ ಅದನ್ನು ಪದೇ ಪದೇ ಪಂಪು ಮಾಡಬೇಕು. ಒಮ್ಮೆ ಪಂಪು ಮಾಡಿದ್ದು ಕಷ್ಟದಲ್ಲಿ 2 ಗಿಡಕ್ಕೆ ಬರ್ತದೆ. ನೆಕ್ಸ್ಟ್ ಪಂಪು ಮಾಡಬೇಕು, ಅದನ್ನು ಬಗ್ಗಬೇಕು, ಪಂಪು ಮಾಡಬೇಕು, ಆಮೇಲೆ ಅದನ್ನು ಸ್ಪ್ರೇ ಮಾಡಬೇಕು, ನೆಕ್ಸ್ಟ್ ಪಂಪ್ ಹಾಕಬೇಕು. ಎಷ್ಟು ಕಷ್ಟ ಆಗ್ತದೆ ಅಂತ ಹೇಳಿದರೆ ನನಗಂತೂ ಟಯರ್ಡ್ ಆಗಿ ಹೋಗ್ತದೆ, ಕೈ ಕಾಲೆಲ್ಲ ನೋವು ಬಂದು ಬಿಡ್ತದೆ, ಬೆನ್ನೆಲ್ಲ ನೋವು ಬಂದು ಬಿಡ್ತದೆ. ಅದೇ ಇಬ್ಬರು ಇದ್ದರೆ ಉಂಟಲ್ಲ ನಮಗೆ ಈಸಿ. ಒಬ್ಬರು ಪಂಪಲ್ಲಿ ಅದು ಏನು ಸ್ಪ್ರೇಗೆ ಪಂಪ್ ಹಾಕ್ತಾ ಹೋದರೆ ಇನ್ನೊಬ್ಬರು ಸ್ಪ್ರೇ ಮಾಡ್ತಾ ಹೋದರೆ ಬೇಗ ಆಗ್ತದೆ. ಅದೇನು ದೊಡ್ಡ ವಿಷಯ ಅಲ್ಲ, ನನಗೆ ಅಷ್ಟೇನು ಕಷ್ಟ ಅಂತ ಅನಿಸೋದಿಲ್ಲ. ನನಗೆ ಯಾವಾಗ ನಾನು ಒಬ್ಬಳೇ ಮಾಡ್ತೇನೆ ನೋಡಿ, ಆವಾಗಂತೂ ನನಗೆ ತುಂಬಾ ಕಷ್ಟ ಅಂತ ಅನಿಸ್ತದೆ. ಗೊಬ್ಬರ ಹಾಕೋದು ಅಷ್ಟೇನು ಈಸಿ ಅಲ್ಲ. ಬುಡದ ಮಣ್ಣನ್ನು ಸಡಿಲಗೊಳಿಸಬೇಕು, ಅದರಲ್ಲಿರುವಂಥ ಕಸಕಡ್ಡೆಗಳನ್ನು ಬೇರ್ಪಡಿಸಬೇಕು, ನಂತರ ನಾವು ಗೊಬ್ಬರಗಳನ್ನು ಹಾಕಿ ಮಣ್ಣು ಮುಚ್ಚಬೇಕು. ಅದು ಒಬ್ಬರೇ ಅಂತ ಮಾಡುವಾಗ ಎಷ್ಟು ಕಷ್ಟ ಉಂಟು. ಯಾಕಂತೇಳಿದರೆ ನಿಧಾನವಾಗಿ ಮಾಡಬೇಕಾಗ್ತದೆ, ಫಾಸ್ಟಾಗಿ ಮಾಡುವ ಹಾಗೆ ಇಲ್ಲ. ಯಾಕಂತೇಳಿದರೆ ಫಾಸ್ಟಾಗಿ ಮಾಡಿದರೆ ಮಲ್ಲಿಗೆ ಗಿಡದ ಗೆಲ್ಲುಗಳು ಅಡ್ಡಾದಿಡ್ಡಿ ಇದ್ದದ್ದೆಲ್ಲ ಮುರಿದು ಹೋಗ್ತದೆ. ಆವಾಗ ನಮಗೆ ಮನಸ್ಸಿಗೆ ನೋವಾಗಲಿಕ್ಕೆ ಆಯಿತು. ಯಾಕಂತೇಳಿದರೆ ಅಷ್ಟು ಉದ್ದ ಆ ಗೆಲ್ಲೆಲ್ಲ ಬರಲಿಕ್ಕೆ ತುಂಬಾ ಕಷ್ಟ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹೇಳಿದ್ದು, ನೀವು ಒಬ್ಬರೇ ಆದರೆ ನೋಡಿ ನಿಮಗೆ ಆಗ್ತದೆ ಅನ್ನುವ. ಕೆಲವರು ತುಂಬ ಶ್ರಮಪಟ್ಟು ಮಾಡ್ತಾರೆ, ಹೊರಗಡೆ ಎಲ್ಲ ಹೋಗಲಿಕ್ಕಿಲ್ಲ, ಮನೆಯಲ್ಲಿ ಯಾರ್ದು ಮಕ್ಕಳದ್ದೆಲ್ಲ ಕಿರಿಕಿರಿಲ್ಲ, ನಾನು ಒಬ್ಬಳು ಮೇಂಟೈನ್ ಮಾಡ್ತೇನೆ ಅನ್ನುವಾಗಿದ್ದರೆ ಮಾಡ್ಬೋದು. ಇಲ್ಲ ಸಣ್ಣ ಮಕ್ಕಳಿದ್ದಾರೆ, ಮನೆಯವರದ್ದು ಹಸ್ಬೆಂಡಿದ್ದು ನೋಡಬೇಕು, ಮಕ್ಕಳು ನೋಡ್ಕೊಳ್ಬೇಕು, ಮನೆಯದು ನೋಡ್ಕೊಳ್ಬೇಕು ಅನ್ನುವಾಗಿದ್ದರೆ 50-60 ಗಿಡ ಹಾಕಿದರೆ ನಿಮಗೆ ಖಂಡಿತವಾಗಿಯೂ ಗಿಡ ಬೆಳೀತಾ ಬೆಳೀತಾ ಹೋದಾಗೆ ಮೇಂಟೆನೆನ್ಸ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಯಾಕಂತೇಳಿದರೆ ನಾವು ಇನ್ವೆಸ್ಟ್ ಮಾಡಿ ಅದಕ್ಕೆ ಇನ್ವೆಸ್ಟ್ ಮಾಡಿರ್ತೇವೆ, ನಂತರ ನಮಗೆ ಅದರಿಂದ ಕಷ್ಟ ಆಗ್ತದೆ ಅನ್ನುವಾಗಿದ್ದರೆ ನಾವು ಆವಾಗ ನಮಗೆ ಸಫರ್ ಆಗ್ತದೆ, ನಾವು ಇಷ್ಟೆಲ್ಲ ಖರ್ಚು ಮಾಡಿ ಇವಾಗೆಲ್ಲ ಲಾಸ್ ಆಯಿತು ಅಂತ. ಅದಕ್ಕೋಸ್ಕರ ನಾನು ಮೊದಲೇ ಹೇಳ್ತಾ ಇದ್ದೇನೆ, ಯಾರ್ಯಾರ್ದು ವೀಡಿಯೋ ನೋಡಿ ಏನು ಅಷ್ಟು ಬರ್ತದೆ ಹಣ, ಇಷ್ಟು ಬರ್ತದೆ ಅಂತ ಹಣ, ಅದೆಲ್ಲ ನೀವು ಫೇಕ್ ಅಂತ ನಾನು ಖಂಡಿತವಾಗಿ ಹೇಳೋದಿಲ್ಲ. ಅದು ನಿಜ ಹಣ ಬರ್ತದೆ, ಆದರೆ ಅವರು ಅಷ್ಟೇ ಕಷ್ಟಪಟ್ಟಿರ್ತಾರೆ, ಅದರ ಹಿಂದೆ ಅಷ್ಟೇ ಜನ ಇರ್ತಾರೆ, ಅದನ್ನು ಅವರು ತೋರಿಸೋದಿಲ್ಲ ಅಲ್ವಾ. ಅದಕ್ಕೆ ನಾನು ಹೇಳೋದು ತುಂಬಾ ಕಷ್ಟ ಇದೆ. ನಿಮ್ಮ ಮನೆಯಲ್ಲಿ ನಿಮಗೆ ಸಪೋರ್ಟಿವ್ ಆಗಿ 3-4 ಜನ ಇದ್ದಾರೆ ಅನ್ನುವಾಗಿದ್ದರೆ ಆರಾಮಾಗಿ ಒಂದು 100-200 ಗಿಡ ಹಾಕಿ ಸ್ನೇಹಿತರೆ, ಬೇಕಾದಷ್ಟು ಇಳುವರಿಯನ್ನು ಪಡೆದು ಹೆಚ್ಚಿನ ಲಾಭವನ್ನು ಪಡೆದು ಯಶಸ್ವಿಯಾಗಿ ನೀವು ಒಂದು ಏನು ಮಲ್ಲಿಗೆಯಲ್ಲಿ ಯಶಸ್ವಿಯಾಗಿ ನೀವು ಮಲ್ಲಿಗೆ ಕೃಷಿಯನ್ನು ಮಾಡಿ ಒಂದು ಉತ್ತಮವಾದ ಹೆಸರನ್ನು ಕೂಡ ಗಳಿಸ್ಬೋದು, ಉತ್ತಮವಾದ ಆದಾಯವನ್ನು ಕೂಡ ಗಳಿಸ್ಬೋದು ಸ್ನೇಹಿತರೆ. ಇಷ್ಟೇ, ಇದು ನನಗೆ ಯಾರ ಮನಸ್ಸನ್ನು ನೋಯಿಸುವ ಉದ್ದೇಶ ಇಲ್ಲ, ಇದು ನನ್ನ ಅಭಿಪ್ರಾಯ, ನನ್ನ ಒಂದು ಮಾತನ್ನು ನಾನು ಹೇಳಿದೆ ಸ್ನೇಹಿತರೆ. ಯಾಕಂತೇಳಿದರೆ ನೋಡಿ, ನಾನು ಕೂಡ ನನ್ನ ಗಿಡಗಳನ್ನು, ದೊಡ್ಡ ಗಿಡಗಳನ್ನು ಸೇಲ್ ಮಾಡಬೇಕು, ಸ್ವಲ್ಪ ಗಿಡಗಳನ್ನು ಸೇಲ್ ಮಾಡಬೇಕು ಅಂತ ಇದ್ದೇನೆ. ಯಾಕಂತೇಳಿದರೆ ನನಗೆ ಮೇಂಟೈನ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಉಂಟು. ಯಾಕಂತೇಳಿದರೆ ನಮ್ಮ ಹಸ್ಬೆಂಡೆಲ್ಲ ಬ್ಯುಸಿ ಇದ್ದರೆ ನನಗೊಬ್ಬಳಿಗೆ ಅಂತೂ ಖಂಡಿತವಾಗಿ ನೋಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಸ್ನೇಹಿತರೆ ಅಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.